ಮಾಲೂರು ತಾಲ್ಲೂಕಿನ ಡಿಎನ್ ದೊಡ್ಡಿ ಗ್ರಾಮದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬ್ರಹ್ಮರಥೋತ್ಸವ ಹಾಗೂ ಶ್ರೀ ವೆಂಕಟಗಿರಿಯಪ್ಪನ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ ದನಗಳಿಗೆ ಸ್ವಾಭಿಮಾನಿ ಜನತಾ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷ ಹೂಡಿ ವಿಜಯ್ ಕುಮಾರ್ ಅವರು ಉಚಿತವಾಗಿ ಬೂಸಾ ಮೂಟೆ ವಿತರಣೆ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷ ಜಾತ್ರಾ ಮಹೋತ್ಸವ ಬಹಳ ಅದ್ದೂರಿಯಾಗಿ ನಡೆಯುತ್ತಿದ್ದು, ಈ ಒಂದು ಜಾತ್ರೆಗೆ ತಾಲ್ಲೂಕಿನಾದ್ಯಂತ ಹಾಗೂ ನೆರೆ ತಮಿಳುನಾಡು, ಆಂಧ್ರ ಗಡಿಯಿಂದ ಭಕ್ತಾದಿಗಳು ಬಂದು ಆ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಇನ್ನೂ ರೈತರು ಈ ಜಾತ್ರೆಯಲ್ಲಿ ತಮ್ಮ ರಾಸುಗಳ ಪ್ರದರ್ಶನ ಮಾಡುವುದು ಸಂಪ್ರದಾಯಕವಾಗಿದ್ದು, ಆದ್ದರಿಂದ ನಾವು ಸುಮಾರು ಆರು ವರ್ಷಗಳಿಂದ ಈ ಜಾತ್ರೆಗೆ ಬರುವ ಎಲ್ಲಾ ದನಗಳಿಗೆ ಉಚಿತವಾಗಿ ಬೂಸಾ ಮೂಟೆಗಳನ್ನು ವಿತರಿಸಿಕೊಂಡು ಬರುತ್ತಿದ್ದು, ಈ ವರ್ಷವೂ ಅದನ್ನು ಮುಂದುವರೆಸುತ್ತಿದ್ದು, ಸುಮಾರು ಐನೂರಕ್ಕೂ ಹೆಚ್ಚು ರಾಸುಗಳಿಗೆ ಬೂಸಾ ಮೂಟೆಗಳನ್ನು ವಿತರಿಸಲಾಗುತ್ತಿದೆ ಎಂದರು.
ಪ್ರತಿ ವರ್ಷದಂತೆ ಈ ಒಂದು ದೊಡ್ಡಿ ಗ್ರಾಮ ಪಂಚಾಯತಿ ದೊಡ್ಡಿನಲ್ಲಿ ಈ ಒಂದು ಜಾತ್ರೆ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ಅದ್ದೂರಿಯಾಗಿ ನಡೀತದೆ. ಅದೇ ರೀತಿ ಕೂಡ ಇವತ್ತು ಸಾವಿರಾರು ಹಸುಗಳು ರಾಸುಗಳು ಕೂಡ ಈ ಒಂದು ಜಾತ್ರೆದಲ್ಲಿ ಪಾಲ್ಗೊಂಡಿದೆ. ನಿಜಕ್ಕೂ ಒಂಥರ ಸಂತೋಷ ಆಗುತ್ತೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ದೂರಿಯಾಗಿ ಈ ಒಂದು ಜಾತ್ರೆ ಕಾರ್ಯಕ್ರಮ ನಡೀತಾ ಇರೋದು ತುಂಬ ಸಂತೋಷದ ವಿಷಯ. ಸುತ್ತಮುತ್ತ ಗ್ರಾಮದವರಾಗಿರ್ಬೋದು, ನಮ್ಮ ಪಕ್ಕ ಅಕ್ಕಪಕ್ಕ ಇರುವಂಥ ಕ್ಷೇತ್ರಗಳಾಗಿರ್ಬೋದು, ನಮ್ಮ ಹೊಸೂರು ಭಾಗದವರಾಗಿರ್ಬೋದು, ಆಂಧ್ರ ಭಾಗದವರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ಒಂದು ಜಾತ್ರೆಗೆ ಎಲ್ಲರೂ ಬಂದು ಸೇರ್ತಾರೆ. ಅತಿ ಹೆಚ್ಚಾಗಿ ಭಕ್ತಾದಿಗಳು ಈ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸೇರ್ತಾರೆ. ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಅದೇ ಥರ ನಾವು ಏನು ರಾಸುಗಳಿಗೆ ಪ್ರತಿ ವರ್ಷ ಆ ಬೂಸ ಮೂಟೆಗಳು ಕೊಡೋಂಥ ಕಾರ್ಯಕ್ರಮನ ನಾವು ಪ್ರತಿ ವರ್ಷ ಇಟ್ಕೊಂಡಿದ್ವಿ. ಆ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಹೋಗೋಂಥ ಕೆಲಸ ನಾವು ಮಾಡ್ತಾಯಿದ್ವಿ. ಹಾಗೆಯೇ ಏನು ನಾಳೆ ಹದಿನಾರನೇ ತಾರೀಕು ಭಾನುವಾರ ನಮ್ಮ ಮಾಸ್ತಿ ಗ್ರಾಮ ಪಂಚಾಯತಿನಲ್ಲಿ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಆರೋಗ್ಯ ಶಿಬಿರಕ್ಕೆ ಸುತ್ತಮುತ್ತ ಗ್ರಾಮಸ್ಥರು ಯಾರಿಗೇ ಸಮಸ್ಯೆ ಇದ್ದರೆ ಕೂಡ ಆರೋಗ್ಯ ಉಚಿತವಾಗಿ ನಾವು ಚಿಕಿತ್ಸೆ ಕೊಡಿಸೋಂಥ ಕೆಲಸ ಮಾಡ್ತಾಯಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರೂ ಅದನ್ನು ಬಳಸ್ಕೊಳ್ಳೋಂಥದ್ದಾಗಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ. ಪ್ರತಿಯೊಬ್ಬರು ಈ ಅವಕಾಶನ ಬಳಸ್ಕೊಳ್ಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಷ್ಟೇ ನಮ್ಮ ಈ ಒಂದು ಜಾತ್ರೆಗೆ ಎಷ್ಟೇ ರಾಸುಗಳು ಬಂದರೂ ಕೂಡ ಅಷ್ಟು ರಾಸುಗಳಿಗೂ ಕೂಡ ಕೊಡೋಂಥ ಕೆಲಸ ನಾವು ಮಾಡ್ತೀವಿ. ಇನ್ನೂ ಹೆಚ್ಚಾಗಿ ಏನಾದರೂ ಮಿಗಿಲ್ದ್ರೆ ಕೂಡ ನಮ್ಮ ಕಾರ್ಯಕರ್ತರು ಅಕ್ಕಪಕ್ಕದಲ್ಲಿ ಯಾರಾದ್ರು ಕೇಳಿದ್ರೆ ಅವ್ರಿಗೂ ಕೊಟ್ಬಿಟ್ಟು ಹೋಗೋಂಥ ಕೆಲಸ ನಾವು ಪ್ರತಿ ವರ್ಷನೂ ಮಾಡ್ತೀವಿ. ಅದೇ ರೀತಿ ಈ ವರ್ಷ ಕೂಡ ಮುಂದುವರಿಸಿದ್ವಿ.